Welcome back to my channel. ಸ್ನೇಹಿತರೆ, ಈ ದಿನ ವಿಶೇಷವಾದ ಪರಿಹಾರದ ಬಗ್ಗೆ ನಾವೆಲ್ಲರೂ ತಿಳ್ಕೊಳ್ಳೋಣ. ಈ ಪರಿಹಾರ ನಮ್ಮೆಲ್ರಿಗೂ ಒಳ್ಳೆಯ ಒಂದು ಪರಿಹಾರ ಅಂತ ಹೇಳ್ಬಹುದು. ಯಾಕೆಂದರೆ ನಾವು ಎಷ್ಟು ದುಡಿತಾ ಇದ್ದೀವಿ, ಶಕ್ತಿಗೆ ಮೀರಿ ದುಡಿತಾ ಇದ್ದೀವಿ, ನಿದ್ದೆ ಆಹಾರ ಎಲ್ಲ ಬಿಟ್ಟು ಇಪ್ಪತ್ನಾಲ್ಕು ಗಂಟೆನೂ ದುಡಿತಾ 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 ಆದಾಯ ಮಾತ್ರ ಹೆಚ್ಚಾಗ್ತಾ ಇಲ್ಲ ಅಂತಂದ್ಬಿಟ್ಟು ಸುಮಾರು ಜನ ಕಂಪ್ಲೇಂಟು ಸ್ನೇಹಿತರೆ. ಯಾಕೆಂದರೆ ಜೀವನಕ್ಕೆ ಅತೀ ಮುಖ್ಯವಾಗಿ ಬೇಕಾಗಿರುವಂಥದ್ದೇ ಈ ಈವಾಗಿನ ಕಾಲದಲ್ಲಿ ಈಗಿನ ಅವಶ್ಯಕತೆಗೆ ದುಡ್ಡೇ. ಯಾಕಂದರೆ ಎಲ್ಲದಕ್ಕೂ ನಮಗೆ ನಮ್ಮ ಹತ್ತಿರ ಹಣ ಇಲ್ಲ ಅಂದರೆ ನಮ್ಮ ಮನೆಯವರೇ ನಮಗೆ ಬೆಲೆ ಕೊಡೋದಿಲ್ಲ. ಇನ್ನು ಸಮಾಜದಲ್ಲಿ ಎಲ್ಲಿ ಕೊಡ್ತಾರೆ, ಸೊಸೈಟಿನಲ್ಲೂ ಅಷ್ಟೇ. ಯಾಕೆಂದರೆ ಎಲ್ಲದಕ್ಕೂ ನಮಗೆ ದುಡ್ಡು ಬೇಕೇ ಬೇಕು. ಕತ್ತೆ ಥರ ದುಡಿತಾ ಇದೆಯಾ, ಆದ್ರೂ ನಾಲ್ಕು ಕಾಸು ಆದಾಯ ಇಲ್ಲ ನಿನಗೆ ಅಂತಂದ್ಬಿಟ್ಟು ಮನೆಯಲ್ಲಿ ದೊಡ್ಡೋರು ಬೈಯೋದನ್ನ ನೀವು ಕೇಳಿಸ್ಕೊಂಡಿರ್ತೀರ. ನೋಡಿ, ನಮ್ಮ ಮನೆಯಲ್ಲಿ ಆದಾಯ ಹೆಚ್ಚಾಗಬೇಕು ಅಂದರೆ ನಮ್ಮ ಅಕ್ಕಪಕ್ಕದಲ್ಲಿ ಕೊಲೀಗ್ಸ್ ಇರಬಹುದು, ಇಲ್ಲಾಂದರೆ ನಮಗೆ ಗೊತ್ತಿರುವಂಥವರೇ ಇರಬಹುದು. ಅವರು ಸಣ್ಣ ಪ್ರಮಾಣದಲ್ಲೇ ಕೆಲಸ ಮಾಡ್ತಾ ಇದ್ದಾರೆ, ವ್ಯಾಪಾರ ಮಾಡ್ತಾ ಇದ್ದಾರೆ, ಆದರೆ ನಮಗಿಂತ ಜಾಸ್ತಿ ಇದ್ದಾರೆ ಅಂತ ನಮ್ಗನ್ಸ್ಬಹುದು. ಅದಕ್ಕೂ ಮುಂಚೆ ಇಲ್ಲಿ ದಿಲೀಪ್ ಬ್ರದರ್ ಅಂತಂದ್ಬಿಟ್ಟು, ಸಿಸ್ಟರ್ ತುಂಬ thanks, ನಾನು ಅವ್ವ ವಾರಾಹಿ ದೇವಿನ ನಂಬಿದ್ದೆ, ಆರೋಗ್ಯ ಸುಧಾರಿಸಿದೆ, ಪರವಾಗಿಲ್ಲ, ಆ ತಾಯಿಗೆ ನನ್ನ ಕೋಟಿ ನಮಸ್ಕಾರಗಳು, ತಾಯಿ ಎಲ್ಲರಿಗೂ ಒಳ್ಳೆಯದು ಮಾಡಲಿ ಸಿಸ್ಟರ್ ಅಂತ ಹೇಳ್ತಾ ಇದ್ದಾರೆ. ಅಂದರೆ ದಿಲೀಪ್ ಬ್ರದರ್ ಅಂತಂದ್ಬಿಟ್ಟು ಅವ್ರಿಗೆ ಆರೋಗ್ಯ ಸಮಸ್ಯೆ ಇತ್ತು ಅಂತಂದ್ಬಿಟ್ಟು ಹೇಳ್ತಾ ಇದ್ರು. ಆ ಪರಿಹಾರ ಕೂಡ ಮಾಡಿಕೊಂಡು ಅವ್ರಿಗೆ ತುಂಬ ಒಳ್ಳೆಯದಾಗಿದೆ. ನಿಮ್ಮ ಆರೋಗ್ಯ ಇನ್ನಷ್ಟು ಚೇತರಿಕೆ ಆಗಿ ನಿಮ್ಮ ಒಂದು ಮನಸ್ಸಿನ ಇಚ್ಛೆಗಳೆಲ್ಲ ತಾಯಿ ನೆರವೇರಿಸ್ಕೊಡ್ಲಿ ಬ್ರದರ್ ಅಂತ ನಾನು ಕೂಡ ಮನಸ್ಫೂರ್ತಿಯಿಂದ ಆ ತಾಯಿಯಲ್ಲಿ ಕೇಳ್ಕೊಳ್ತೀನಿ. ನೋಡಿ, ಒಂದಲ್ಲ ಒಂದು ಪರಿಹಾರ ಸ್ನೇಹಿತರೆ, ಇದನ್ನ ನಾವು ಯಾವಾಗಲೂ ಮೈಂಡಲ್ಲಿ ಇಟ್ಕೊಳ್ಬೇಕು. ಎಲ್ಲ ಪರಿಹಾರಗಳು, ಎಕ್ಸಾಂಪಲ್ ಒಂದು ಹತ್ತು ಪರಿಹಾರಗಳು ನಮ್ಮ ಕಣ್ಣು ಮುಂದೆ ಇದ್ದರೆ ಹತ್ತು ಪರಿಹಾರಗಳು ನಮಗೆ ಸೂಕ್ತವಾಗಿ ಇರೋದಿಲ್ಲ. ಅದರಲ್ಲಿ ಯಾವುದಾದ್ರೂ ಒಂದಾದರೂ ನಮಗಾಗುತ್ತೆ, ಅದನ್ನು ನಾವು ಪರಿಹಾರ ಮಾಡ್ಕೊಳ್ತಾ ಹೋಗಬೇಕು. ಯಾಕಂದರೆ ಈ ಜೀವನದಲ್ಲಿ ಹೋರಾಡ್ತಾ ಇರಬೇಕು, ಹುಡ್ಕಾಡ್ತಾ ಇರಬೇಕು, ಅದರಲ್ಲಿ ಮಾತ್ರನೇ ಜಯ ಸಿಗೋದು. ಅದಕ್ಕೋಸ್ಕರ ಯಾವಾಗ್ಲೂ ನಾವು ಕಷ್ಟಪಡ್ತಾ ಇದ್ದೀವಿ, ಅದ್ರ ಜೊತೆ ನಮಗೆ ಈ ರೀತಿಯಾದಂತಹ ಪರಿಹಾರಗಳನ್ನ ಮಾಡ್ಕೊಳ್ಳೋದ್ರಿಂದ ಆದಾಯ ತುಂಬ ಚೆನ್ನಾಗಿ, ತುಂಬ ಒಳ್ಳೆಯ ಬದಲಾವಣೆ ಆಗುತ್ತೆ. ಈಗ ಇದಕ್ಕೆ ಬೇಕಾಗಿರೋದು ಹಳದಿ ಬಟ್ಟೆ ಸ್ನೇಹಿತರೆ. ಇದು ಯಾವುದೇ ಕಾರಣಕ್ಕೂ ಹಳೇದು ತಗೊಳ್ಳೋದಕ್ಕೆ ಹೋಗಬೇಡಿ. ಹೊಸದಾಗಿ ನಿಮ್ಮ ಮನೆಯಲ್ಲಿದ್ದರೆ ಅಂದರೆ ಅದನ್ನು ಯಾವುದೇ ಕಾರಣಕ್ಕೂ ಯೂಸ್ ಮಾಡದೇ ಇರುವಂಥದ್ದನ್ನ ತಗೊಳ್ಳಿ. ಹಳದಿ ಬಟ್ಟೆ ಆಗಿರಬೇಕು ನಮಗೆ. ಹಾಗೆ ಬಟ್ಲಡಿಕೆ ಬಂದು ಒಂಬತ್ತು, ಕರೆಕ್ಟಾಗಿ ಆ ಕಡೆ ಈ ಕಡೆ ಇಲ್ಲದೆ ಒಂಬತ್ತು ಬಟ್ಲಡಿಕೆನ ತಗೊಳ್ಳಿ. ಒಂದು ಅರಿಶಿಣದ ಕೊಂಬನ್ನು ತಗೊಳ್ಳಿ. ಹಾಗೆ ನಿಮ್ಮ ಮನೆಯಲ್ಲಿ ಒಂದೇ ಒಂಚೂರು ಬೆಳ್ಳಿ ಅಥವಾ ಬಂಗಾರ ಯಾವುದಾದ್ರೂ ಇರಬಹುದು, ಅಂದರೆ ಮುರಿದೋಗಿರೋದು, ಇಲ್ಲಾಂದರೆ ನಾವು ಹಾಗೆ ಎತ್ತಿಟ್ಕೊಂಡಿರ್ತೀವಿ, ಅಂಥ ವಸ್ತು ಯಾವುದಾದ್ರೂ ನಿಮಗೆ ಬೆಳ್ಳಿ ಅಥವಾ ಬಂಗಾರ ಇದ್ದರೆ ಒಂಚೂರು ಇದರಲ್ಲಿ ಹಾಕಿಬಿಟ್ಟು ಗಂಟು ಕಟ್ಟಿಬಿಡಿ. ಯಾವುದೇ ಕಾರಣಕ್ಕೂ ಉಪ್ಪನ್ನು ಪ್ಲಾಸ್ಟಿಕ್ ಡಬ್ಬಿಯಲ್ಲಿ ಇಡಬೇಡಿ ಸ್ನೇಹಿತರೆ. ನಮಗೆ ಈಗ ನಾನು ಜಾಡು ತೋರಿಸಿದ್ದೀನಿ, ಆ ಜಾಡಿಯಲ್ಲಿ ನಾವು ಇಟ್ಕೊಳ್ಬೇಕು. ಯಾವಾಗಲೂ ಅಷ್ಟೇ ಉಪ್ಪನ್ನು ಪೂರ್ತಿಯಾಗಿ ಖಾಲಿ ಮಾಡಬಾರ್ದು. ಈ ಒಂದು ಪ್ರಯೋಗ ನೀವು ಮಾಡುವಾಗ ಈ ಪ ಆ ಜಾಡಿನ ತೊಳೆದು ಕ್ಲೀನಾಗಿ ಒಣಗಿಸ್ಬಿಟ್ಟು ಆಮೇಲೆ ಈ ಗಂಟನ್ನು ಕಟ್ಟಿಬಿಟ್ಟು ನೀವು ಅದ್ರ ಒಳಗಡೆ ಇಟ್ಬಿಡಿ. ಅದ್ರ ಮೇಲೆ ನೀವು ಉಪ್ಪನ್ನು ಸುರಿದ್ಬಿಟ್ಟು ಯಥಾವತ್ತಾಗಿ ನಿಮ್ಮ ಅಡುಗೆ ಮನೆಯಲ್ಲಿ ಯಾವ ಥರ ಅಡುಗೆಗೆ ಬಳಸ್ಕೊಳ್ತೀರೋ ಆ ರೀತಿ ಬಳಸ್ಕೊಳ್ತಾ ಇರಬಹುದು ಸ್ನೇಹಿತರೆ. ಇದನ್ನ ತೆಗೀಬೇಡಿ, ಮತ್ತೆ ಇದನ್ನೇನು ತೆಗಿಬೇಕಾ ಅಂತ ಎಲ್ಲ ಡೌಟ್ ಏನು ಬೇಡ. ಅದು ಇರೋವಾಗಲೇ ಅದ್ರ ಜೊತೆನೇ ಉಪ್ಪು ಇರುವಾಗ ನೀವು ಹಾಕ್ತಾ ಬನ್ನಿ. ಅಂದರೆ ಉಪ್ಪನ್ನ ಪೂರ್ತಿಯಾಗಿ ಖಾಲಿ ಮಾಡೋದಕ್ಕೆ ಹೋಗಬೇಡಿ. ಈ ಪರಿಹಾರನ ನೀವು ಮಾಡಿಕೊಂಡು ನೋಡಿ, ಇಷ್ಟೊಂದು ಬದಲಾವಣೆ ಒಂಥರ ಮಿರಾಕಲ್ ಅನಿಸುತ್ತೆ ನಿಮಗೆ ಕೂಡ. ಇಷ್ಟು ಸರಳವಾಗಿ ಮಾಡ್ಕೊಳ್ಳಿ. ಯಾಕಂದರೆ ಮಹಾಲಕ್ಷ್ಮಿ ಬಂದು ಉಪ್ಪಲ್ಲಿ ಇರ್ತಾಳೆ ಸ್ನೇಹಿತರೆ. ಅದನ್ನು ನಾವು ಯಾವ ರೀತಿ ಈ ಪ್ರಯೋಗಗಳನ್ನ ಬಳಸ್ಕೊಳ್ತೀವೋ ಆ ರೀತಿ ನಮ್ಮ ಜೀವನದಲ್ಲಿ ಅಭಿವೃದ್ಧಿ ಕಾಣ್ತೀವಿ. ಇಷ್ಟು ಸರಳವಾಗಿ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ತಪ್ಪದೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮುಖಾಂತರ ತಿಳಿಸಿ. ನಾನು ಸಿಗ್ತೀನಿ ಮುಂದಿನ ವಿಡಿಯೋನಲ್ಲಿ. ಅಲ್ಲಿವರೆಗೂ ಎಲ್ರಿಗೂ ಧನ್ಯವಾದಗಳು.